ಅನೇಕ ಧರ್ಮಗಳು, ಆಚಾರ ವಿಚಾರ ಸೇರಿದಂತೆ ವಿಭಿನ್ನವಾಗಿರುವ ಭಾರತದಲ್ಲಿ ಸಹ ಬಾಳ್ವೆಯಿಂದ ಬದುಕುತ್ತಿರುವುದು ಧರ್ಮದಿಂದ ಮಾತ್ರ. ಹಾಗಾಗಿ ಧರ್ಮವನ್ನ ನಾವು ರಕ್ಷಣೆ ಮಾಡಿದರೆ ಅದು ನಮ್ಮನ್ನ ರಕ್ಷಣೆ ಮಾಡುತ್ತದೆ ಎಂದು ಶಾಸಕ ಬಿ ದೇವೇಂದ್ರಪ್ಪ ಹೇಳಿದರು. davanagere ಜಿಲ್ಲೆಯ ಜಗಳೂರು ತಾಲೂಕಿನ ಸೊಕ್ಕೆ ಗ್ರಾಮದಲ್ಲಿ ನಿರ್ಮಾಣ ಮಾಡಿರುವ ಶಿರಡಿ ಸಾಯಿಬಾಬಾ ದೇವಸ್ಥಾನ ವರ್ಷ ಪೂರೈಸಿದ ಹಿನ್ನೆಲೆ ಪ್ರಥಮ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸೊಕ್ಕೆ ಗ್ರಾಮದಲ್ಲಿ ಸಾಯಿಬಾಬಾ ದೇವಸ್ಥಾನ ಪ್ರಾರಂಭವಾಗಿ ವರ್ಷ ತುಂಬಿದ್ದು, ತಿಪ್ಪೇಸ್ವಾಮಿಯವರ ಕುಟುಂಬ ವಾರ್ಷಿಕೋತ್ಸವ ಆಚರಣೆ ಮಾಡುತ್ತಿರುವುದು ತುಂಬಾ ಸಂತಸ ತಂದಿದೆ. ಪ್ರತಿನಿತ್ಯ ಪೂಜೆ, ಭಜನೆ, ವಿವಿಧ ಪೂಜಾ ಕೈಂಕರ್ಯಗಳು ನಡೆಯುತ್ತಿದ್ದು, ವಿವಿಧ ಜಿಲ್ಲೆ ತಾಲೂಕುಗಳಿಂದ ಭಕ್ತರ ದಂಡು ಹರಿದು ಬರುತ್ತಿದೆ. ರಾಜ್ಯದಲ್ಲಿ ಲಕ್ಷಾಂತರ ಭಕ್ತರನ್ನ ಹೊಂದಿರುವ ಸಾಯಿಬಾಬಾ ಅವರನ್ನು ನಮ್ಮ ತಾಲೂಕಿನಲ್ಲಿ ಪಡೆಯುವ ಸೌಭಾಗ್ಯ ದೊರಕಿದೆ ಎಂದರು.
ಸೊಕ್ಕೆಯಲ್ಲಿ ಸಾಯಿಬಾಬರ ಒಂದು ದೇವಸ್ಥಾನ ಪ್ರಾರಂಭವಾಗಿ ಇವತ್ತಿಗೆ ಒಂದು ವರ್ಷ. ಹಾಗಾಗಿ ಮೊದಲನೇ ವರ್ಷದ ಒಂದು ನೆನಪಿಗೋಸ್ಕರ ಇವತ್ತು ನನ್ನ ಹಿರಿಯರು, ನನ್ನ ಸೋದರ ಸಮಾನರಾಗಿರ್ತಕ್ಕಂಥ ಸೊಕ್ಕೆ ಗ್ರಾಮದವರಾಗಿರ್ತಕ್ಕಂಥ ಮದ್ದಾನಯ್ಯ ತಿಪ್ಪೇಸ್ವಾಮಿಯವರ ಕುಟುಂಬಸ್ಥರು ಇವತ್ತು ಒಂದು ವರ್ಷದ ಕಾರ್ಯಕ್ರಮ ಮಾಡ್ತಿರೋದು ಭಾಳ ಸಂತೋಷ. ಆ ನಿಟ್ಟಿನಲ್ಲಿ ವಿಶೇಷ ಅಂತೇಳಿದರೆ ಈ ಸಾಯಿಬಾಬರ ಒಬ್ಬ ಭಕ್ತರು ಇವತ್ತು ಸಾಯಿಬಾಬರಿಗೆ ಬೆಳ್ಳಿಯ ಕಿರೀಟವನ್ನು ಕೊಟ್ಟಿರೋಂಥದ್ದು ಭಾಳ ಸಂತೋಷ. ಇವತ್ತು ಏನಾದರೂ ಇವತ್ತು ಜಗತ್ತಿನಲ್ಲಿ ಭಾರತದಂಥ ದೇಶದಲ್ಲಿ ಅನೇಕ ಧರ್ಮಗಳು, ಅನೇಕ ಆಚರಣೆ ವಿಚಾರಣೆಗಳು, ಉಡುಗೆ ತೊಡುಗೆಗಳು ವಿಭಿನ್ನವಾಗಿರೋಂಥ ಈ ದೇಶದಲ್ಲಿ ಇವತ್ತು ನಾವೆಲ್ಲ ಯಾವುದರಿಂದ ಸಹಬಾಳ್ವೆಯಿಂದ ನಾವು ಬದುಕ್ತದೀವಿ ಅಂದರೆ ಧರ್ಮದಿಂದ ಮಾತ್ರ ಸಾಧ್ಯ. ಹಾಗಾಗಿ ಧರ್ಮ ರಕ್ಷಿತೋ ರಕ್ಷಿತಃ, ಧರ್ಮವನ್ನು ಯಾರು ರಕ್ಷಣೆ ಮಾಡ್ತಾರೋ ಅವರನ್ನು ರಕ್ಷಣೆ ಮಾಡ್ತಿ ನಾನು ಮಾಡ್ತೀನಿ ಅಂತ ಧರ್ಮ ಹೇಳ್ತಾನೆ ನಿಟ್ಟಿನಲ್ಲಿ ಇವತ್ತು ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ದಿನಮಾನಗಳಲ್ಲಿ ನಾವು ಯಾರೂ ಸಹ ಶಿರಡಿಗೆ ಹೋಗೋಕ್ಕಾಗ್ತಾಯಿಲ್ಲ. ಆದರೆ ಸಾಯಿಬಾಬರನ್ನೇ ಇಲ್ಲಿ ತಂದು ಬಿಟ್ಟಿರೋಂಥದ್ದು ನಿಜವಾಗ್ಲೂ ನಾವು ನೀವು ಈ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಭಕ್ತರು ಸಾಯಿಬಾಬರಿಗೆ ಯಾವ ರೀತಿಯಾಗಿ ವಂದಿಸ್ತೀವೋ ಅದೇ ರೀತಿ ನಾವು ತಿಪ್ಪೇಸ್ವಾಮಣ್ಣರ ಫ್ಯಾಮಿಲಿಗೂ ಸಹ ನಾವು ತುಂಬ ಹೃದಯದಿಂದ ಅಭಿನಂದನೆ ಹೇಳಬೇಕಾಗ್ತದೆ.
ಶ್ರೀ ಶಿರ್ಡಿ ಸಾಯಿಬಾಬಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಸೊಕ್ಕೆ ಗ್ರಾಮದಲ್ಲಿ ಶಿರ್ಡಿ ಸಾಯಿಬಾಬಾ ಮಂದಿರದಲ್ಲಿ ಪ್ರಥಮ ವಾರ್ಷಿಕೋತ್ಸವವನ್ನು ನಾವು ಆಚರಿಸ್ತಿದ್ದೇವೆ. ಇವತ್ತು ಮೂರು ವಿಶೇಷತೆಗಳಿದೆ. ಒಂದು ವರ್ಷ ಅನ್ನೋದು ಹೇಗಾಯಿತು ಅನ್ನೋದು ನಾವು ಬಹಳ ದಿನಗಳು ಉರುಳಿ ಹೋಗಿ ಬೇಗ ಆಗೋಯ್ತು. ಸುತ್ತೂರು ಶ್ರೀಗಳ ಒಂದು ಆಶೀರ್ವಾದದಿಂದ, ನೊಣವಿನಕೆರೆ ಅಜ್ಜವರ ಆಶೀರ್ವಾದದಿಂದ, ಕಣ್ವಕುಪ್ಪೆ ಅಜ್ಜವರ ಆಶೀರ್ವಾದದಿಂದ ಈ ಒಂದು ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಆಗಿ ಇವತ್ತಿಗೆ ಒಂದು ವರ್ಷ ಆಯಿತು. ಮೂರು ವಿಶೇಷತೆಗಳು ಏನು ಅಂದರೆ, bengaluru ಇನ ಒಬ್ಬ ಉದ್ಯಮಿಗಳು ಹಿಮಗಿರಿ ಹಿಮಗಿರಿ ಗ್ರೂಪ್ಸ್ನ ರಾಘವೇಂದ್ರ ಮತ್ತು ಕುಟುಂಬದವರು, ಅವರು ಬೆಳ್ಳಿ ಕಿರೀಟ ಹಾಗೂ ಪ್ರಭಾವಳಿಯನ್ನು ಅರ್ಪಿಸಿದ್ದಾರೆ ಸಾಯಿಬಾಬಾರವರಿಗೆ. ಹಾಗೂ ಸತತವಾಗಿ ಒಂದು ವರ್ಷಗಳ ಕಾಲ ಲಕ್ಕುಂಪುರ ರಾಘ ಪಾಂಡುರಂಗ ವಿಠಲ ಹಾಗೂ ಸೊಕ್ಕೆ ಭಜನಾ ತಂಡದವರು ನಿರಂತರವಾಗಿ ಒಂದು ವರ್ಷಗಳ ಕಾಲ ಭಜನೆಯನ್ನು ಪ್ರತಿದಿನ ಸಾಯಿಬಾಬಾ ಮಂದಿರದಲ್ಲಿ ಮಾಡ್ತಾ ಇದ್ದಾರೆ. ಹಾಗೂ ಮೂರನೇದು, ಹಿಂದೆ ನಮ್ಮ ದಾಸೋಹಕ್ಕಾಗಿ ಒಂದು ಊಟದ ಹಾಲ್ ಹಾಲ್ ಮತ್ತು ಕಲ್ ಕ ಸಮುದಾಯ ಭವನವನ್ನು ನಿರ್ಮಿಸ್ತಾ ಇದ್ದೇವೆ.
ಸಮುದಾಯ ಭವನ.
ಇದೆಲ್ಲವೂ ನಿಮ್ಮೆಲ್ಲರ ಒಂದು ಸಾಯಿಬಾಬಾ ಸದ್ಭಕ್ತರ ಒಂದು ಎಲ್ಲ ಕೈ ಜೋಡಿಸಿ ನಡೆಸಿರುವುದರಿಂದ ಇದೆಲ್ಲವನ್ನು ನಾವು ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ.